ಎಂದಡಿ ನೋಡೋ. ಪರಸ್ತ್ರೀರನ್ನ ಬೇರೆಯವರ ಹೆಣ್ಣು ಮಕ್ಕಳನ್ನು ಕಂಡಾಗ ಒಡ ಹುಟ್ಟಿದ ಅಕ್ಕ ತಂಗಿರೊಬ್ಬ ಭಾವಿಸ್ಬೇಕು. ಇದೆಲ್ಲ ಆಗಿನ ಕಾಲ ಮಾತಷ್ಟೇ ಯಜಮಾನ್ರೆ. ಈಗಿನ ಕಾಲದಲ್ಲಿ ಹೇಳಿದ್ರೆ ರುಚಿ ಆಗಲ್ಲ. ಈ ಹೆಣ್ಣು ಜೊತೆ ತಂಗಿ ಹೋಗ್ತಾ ಇದ್ರೆ ಇಲ್ಲಿಂದಲೇ ಬೆಸ್ಟ್ ತೋರ್ತಾರೆ, ಇವರಿಬ್ಬರು ಒಳ್ಳೆ ಜೋಡಿ ಕಣಯ್ಯ, ಒಳ್ಳೆ ಪಗಡದ ಸಾಥ್ ಜೋಡಿ. ಅಣ್ಣನಿಗೂ ತಂಗಿಗೂ ಜೋಡಿ ಗಂಟು ಹಾಕ್ಬಿಡ್ತಾರೆ. ಅಣ್ಣ ಯಾರು, ತಂಗಿ ಯಾರು, ತಾಯಿ ಯಾರು, ನಾದಿನಿ ಯಾರು, ಅತ್ತಿಗೆ ಯಾರು, ಇದನ್ನ ಯಾವುದು ಲೆಕ್ಕಾಚಾರ ಮಾಡಲ್ಲ. ಅದಕ್ಕೆ ಹೇಳ್ತಾರೆ ಇದು ಕಲಿಯುಗ. ಉಳಿ ಏ ಮಾನವ, ನೀನು ಈ ಪ್ರಪಂಚ ಹುಟ್ಟೋದಕ್ಕೆ ಏನು ಉಳಿಸಿದ್ಯೋ? ತೋರ್ಸಕ್ಕಿಂತ ಬೇಕಾದಷ್ಟಿದೆ ಸಂಪಾದನೆ ಮಾಡಿರೋದು. ಹೊಲಾನಂದು, ಮನೇನಂದು, ಮಠಾನಂದು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಸ್ನೇಹಿತರು, ಇವರೆಲ್ಲರೂ ನನ್ನದೇ. ಆದ್ರೆ ಈ ಲೋಕವನ್ನು ಬಿಟ್ಟು ಹೋಗುವಾಗ ಇವರು ಯಾರು ನಿನ್ನ ಬೆನ್ನ ಹಿಂದೆ ಬರ್ತಕ್ಕಂಥವರಲ್ಲ.
ಹೌದು ಹೌದು.
ಏನೇ ಗಳಿಸಿದ್ದರೂ ಕೂಡ, ಏನೇ ಸಂಪಾದನೆ ಮಾಡಿದ್ರು ಕೂಡ, ಎಲ್ಲವೂ ಕೂಡ ನಾವು ಗಳಿಸಿದ್ದನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು ವಿನಃ ಮತ್ತೆ ತಗೊಂಡು ನಾವು ಹೋಗ್ತಕ್ಕಂಥದ್ದು ಯಾವುದೂ ಇಲ್ಲ,
ಈಗ ಈಗ ಆಡಿದ್ರಲ್ಲ ಗುರುಗಳು ಆನಂದ ಭೈರವಿ.
ಯಾವುದೂ ಇಲ್ಲ. ಕಾಗೆ ಒಂದಗಳ ಕಂಡರೆ ಕರೆಯದೇ ತನ್ನ ಬಳಗವನ, ಗೂಗೆ ಒಂದಗಳ ಕಂಡರೆ ಕರೆಯದೇ ತನ್ನ ಬಳಗವನ. ಕಾಗೆಗಿಂತ ಗೂಗೆಗಿಂತ ಕರಕಷ್ಟ ಕಾಣ ಈ ನರನ ಬಾಳುವೆ ಎಂದು ಶರಣರು. ಯಾವುದಕ್ಕಿಂತ ಕಡೆ? ಒಂದು ಕಾಗೆಗಿಂತ ಒಂದು ಗೂಬೆಗಿಂತಲೂ ಕೂಡ ಕಡಕಷ್ಟ. ಕಾಗೆಗೆ ಏನಾರು ಒಂದು ಬೀಳು ಅನ್ನ ಆಹಾರ ಏನಾದ್ರು ಸಿಕ್ಬಿಟ್ರೆ ತನ್ನ ಬಳಗ ಎಲ್ಲ ಕರೆದು ಬಿಡ್ತದೆ. ಕಾ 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 ಅಂತ ಹತ್ರ ಕರ್ಕೋತದೆ.
ಹೌದು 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 ಹೌದು.
ಗೂಬೆಗೆ ಏನಾದರೂ ಒಂದು ಮಾಂಸನೋ ಏನಾದರೂ ಒಂದು ಬೀಳು ಸಿಕ್ಬಿಟ್ರೆ
ಒಂದು ತುಂಡು ಏನೋ ಸಿಕ್ಕಿದ್ರೆ ಸಾಕು,
ಅದೊಂದೇ ತಿನ್ನಲ್ಲ, ಇಡೀ ತನ್ನ ಬಳಗನೇ ಕರ್ಕೊಂಡ್ಬಂದ್ಬಿಡ್ತದೆ.
ಎಲ್ಲಾರನ್ನೂ ಕರೀತದೆ.
ನೀವೆಲ್ಲಿಯಾದರೂ ನೋಡಿ, ಒಂದು ಹದ್ದು ಕುಂತಿದೆ ಅಂದರೆ ಒಂದೇ ಇರಲ್ಲ, ಅದ್ರ ಜೊತೆಗೆ ನೂರಾರು ಹದ್ದುಗಳು ಸೇರ್ಕೊಂಡ್ಬಿಡ್ತದೆ, ತನ್ನ ಬಳಗವನ್ನೆಲ್ಲ ಸೇರಿಸ್ಕೊಂಡು ತಿಂತದೆ.
ಹೌದು,
ಈ ಮನುಷ್ಯನ ಜೀವನ ಹಾಗಲ್ಲ.
ನಾನೇ ಬದುಕಬೇಕು.
ಕಾಗೆ ಒಂದಗಳ ಕಂಡರೆ ಕರೆಯದೆ ತನ್ನ ಬಳಗವನ, ಗೂಗೆ ಒಂದಗಳ ಕಂಡರೆ ಕರೆಯದೆ ತನ್ನ ಬಳಗವನ.
ಹ್ಮ್ ಹ್ಮ್.
ಕಾಗೆಗಿಂತ ಗೂಗೆಗಿಂತ ಕರಕಷ್ಟ ಕಾಣ ಈ ನರನ ಬಾಳುವೆ. ಆ ಪಶು ಪಕ್ಷಿಗಳಿಗಿಂತಲೂ ಕ್ರಿಮಿಕೀಟಗಳಿಗಿಂತಲೂ ಹೀನವಾದ್ದು ಈ ಜನ್ಮ. ಆದರೆ ಇದರಲ್ಲಿ ನಾವು ತಿಳ್ಕೋಬೇಕಾದ್ದು ಬಹಳಷ್ಟಿದೆ. ನಾನು ಏತಕ್ಕಾಗುತ್ತದೆ?
ಎಲ್ಲಿಂದ ನಾ ಬಂದಿದ್ದೇನೆ, ಮತ್ತೆ ಎಲ್ಲಿಗೆ ಹೋಗ್ತೀನಿ, ಇಲ್ಲಿ ಬಂದು ಹೋಗ್ತಕ್ಕಂಥ ಈ ನಡುವೆ ನಾನು ಮಾಡಬೇಕಾದ ಕರ್ತವ್ಯವೇನು, ನಾನು ಉಳಿಸ್ಬೇಕಾದ್ದೇನು, ಏನು ತಿನ್ನೋದು, ಮಲಗೋದು, ಎದ್ದೇನೋ ಒಂದು ಡ್ಯೂಟಿ ಮಾಡೋದು, ಇದೇ ಒಂದು ದೊಡ್ಡ ಕೆಲಸ ಅಲ್ಲ. ಮನುಷ್ಯನ ಹುಟ್ಟಿದ ಮೇಲೆ ಅನೇಕ ವಿಚಾರ ಅರ್ಥ ಮಾಡಬೇಕಾಗಿದೆ. ನಾನು ಎತ್ತಕ್ಕಾಗಿ ಬಂದಿದ್ದೀನಿ, ನಾನು ಮುಂದೆ ಮಾಡಬೇಕಾದ ಕಾರ್ಯವೇನು, ಇದನ್ನೆಲ್ಲ ತಾನು ಅರ್ಥ ಮಾಡ್ಕೋಬೇಕಾಗಿದೆ. ಅಂದಮೇಲೆ ಈ ದಿವಸ ಗಣರಾಜ್ಯೋತ್ಸವ, ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವದ ಈ ದಿವಸ ಕಾರ್ತಿಕ
ಕನ್ನಡ ರಾಜ್ಯೋತ್ಸವ.
ಶುಭ ದಿನ.
ಮಾಸದ ಒಂದು ಶುಭ ದಿನ.
ಹೌದು.
ನಮ್ಮ ಅಶೋಕಣ್ಣನವರು ವರ್ಷಂ ಪ್ರತಿಯಂತೆ ಆ ಭಗವಂತನನ್ನ
ಅಶೋಕಣ್ಣ ಕೂತ್ಕೊಳ್ಳೋದ ಇಲ್ವಲ್ಲ ನೆಮ್ಮದಿಯಾಗಿಲ್ಲ.
ತೋಪಿನ ತಿಮ್ಮಪ್ಪ ಸ್ವಾಮಿ
ಹ್ಞೂ
ಆ ಮನೆ ದೇವರನ್ನ ವರ್ಷಂ ಪ್ರತಿ ಕರೆತಂದು ಇಲ್ಲಿ ಮನೆಯಲ್ಲಿ ಪೂಜಿಸಿ ಆರಾಧಿಸಿ ಬೆಳಗಿನ ಜಾವದವರೆಗೂ ಆ ಭಗವಂತನ ಸೇವೆ ಮಾಡಿ ಬೆಳಗಾದ ಮೇಲೆ ತೆಗೆದುಕೊಂಡು ಹೋಗಿ ಆ ಭಗವಂತನ ತನ್ನ ಸ್ಥಾನಕ್ಕೆ ಸೇರಿಸಿ ಇಲ್ಲಿ ಆ ಪರಮಾತ್ಮನ ಸೇವೆಗಾಗಿ ಹತ್ತಾರು ಜನರಿಗೆ ಅನ್ನದಾನವನ್ನು, ತಾಂಬೂಲ ದಾನವನ್ನು, ವಸ್ತ್ರದಾನವನ್ನು ಮಾಡಿ ಹಲವಾರು ನೆಂಟರನ್ನ, ಇಷ್ಟರನ್ನ, ಬಂಧುಗಳನ್ನ, ಬಳಗವನ್ನ, ಮಕ್ಕಳನ್ನ ಎಲ್ಲರನ್ನೂ ಕರೆಸಿದ್ದಾರೆ. ಆದರೆ ಕರೆಸಿದವರೆಲ್ಲ ಹೋಗಿ ದಿಂಬು ಚಾಪೆ ಹಿಡ್ಕೊಂಡು ಹೊರಟೆ ಬಿಟ್ರ ಅಲ್ಲಿಯ.
ಹ್ಞೂ ದಾಸರಿದ್ರು.
ಇಲ್ಲಿ ಒಂದು ಮಾತನ್ನ ಹಿರಿಯರು ಹೇಳ್ತಾರೆ, ತಿನ್ನುವುದು ಬದುಕುವುದಕ್ಕೋ ಬದುಕೋದೇ ತಿನ್ನಕ್ಕೋ ಅಂತ.
ಹ್ಞೂ
ಯಾತಕ್ಕೆ ಕೇಳಿ ಮನುಷ್ಯ ಹುಟ್ಟಿರೋದು?
ತಿನ್ನಕ್ಕೆ.
ತಿನ್ನಕ್ಕೆ ನೀನು ಬದುಕಿದ ಮೇಲೆ ತಿಂದ್ಮೇಲೆ ನೀನು ಉಳ್ಕೋಬೇಕಾಯ್ತಲ್ಲ, ಸತ್ತೋಯ್ತಿಯಲ್ಲ ಯಾಕೆ?
ಬದುಕೋಕ್ಕೋಸ್ಕರ ತಿನ್ಬೇಕು.
ಬದುಕಕ್ಕೂ ಅಲ್ಲ, ತಿಂದು ಬದುಕಕ್ಕೂ ಅಲ್ಲ, ಎರಡಕ್ಕೂ ಅಲ್ಲ. ಭಗವಂತ ತಾನು ಭೂಮಿಗೆ ನಮ್ಮನ್ನು ತಂದ ಮೇಲೆ ಯಾವುದಾದರೂ ಒಂದು ಕಾರ್ಯ ಸಾಧನೆಯನ್ನು ಮಾಡು. ಪರೋಪಕಾರಮಿದಂ ಶರೀರಂ, ಕೈಲಾದಷ್ಟು ಸಹಾಯ ಮಾಡು, ಕೈಲಾದಷ್ಟು ದಾನ ಧರ್ಮ ಮಾಡು.
ಹೌದು.
ಸ್ವರ್ಗವನ ಬಯಸಿದಳೆ ಅದನೇನು ದಡ್ಡನಾಳುವನ ಸರ್ವಜ್ಞ ಅಂದ್ರು. ತಿಳ್ಕೊಬೇಕು, ದೇಹವನ್ನು ದಂಡಿಸದೆ ಮನಸ್ಸನ್ನು ಬಂಧಿಸದೆ ಸ್ವರ್ಗವನ್ನು ಬಯಸಿದೊಡೆ ಅದನೇನು ದಡ್ಡನಾಳುವನೇ. ಅವನಿಗೆ ದಡ್ಡ, ಅವನು ಸ್ವರ್ಗ ರಾಜ್ಯಭಾರ ಮಾಡ್ತಾ ಇರೋನು.
ಇಲ್ಲ ಇಲ್ಲ, ಸತ್ಯ ಸತ್ಯ.
ನೀನು ದೇಹ ದಂಡಿಸಕ್ಕೂ ಆಗಲ್ಲ, ಒಂದು ಗಳಿಗೆ ನಿದ್ಗೆಡಕ್ಕೂ ಆಗಲ್ಲ, ಒಂದು ಗಳಿಗೆ ಭಗವಂತನ ಸೇವೆ ಮಾಡೋಕ್ಕೂ ಆಗಲ್ಲ. ಒಂದು ಕ್ಷಣಕಾಲ ಅವನ ಸೇವೆಗೆ ನಿನ್ನ ಜೀವನವನ್ನು ಮುಡುಪಾಗಿಡಲ್ಲ.
ಅವನೇನು ದಂಡ.
ಪರರಿಗೋಸ್ಕರ ನೀನೇನು ಮಾಡಲ್ಲ. ಪರೋಪಕಾರಮಿದಂ ಶರೀರಂ.
ಹೌದು.
ಇವತ್ತು ಯಾತಕ್ಕಾಗಿ ಇದನ್ನೆಲ್ಲ ಮಾಡಿದ್ದಾರೆ? ಅಶೋಕಣ್ಣವ್ರಿಗೆ ಏನಾದ್ರು ದುಡ್ಡು ಹೆಚ್ಚಾಗ್ಬಿಟ್ಟದ? ಮಡ್ಗಕ್ಕಾಯ್ತಾ ಇಲ್ವಾ?
ಮತ್ತೆ
ಅವರು ಬೆವರು ನೀರಿಸಿ ಸುರಿಸಿ ಕಷ್ಟಪಟ್ಟು ದುಡಿದರೂ ಕೂಡ ಆ ದುಡಿದ ಹಣವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ. ಯಾವುದಕ್ಕೋಸ್ಕರ? ಆ ಒಂದು ಧರ್ಮ ಕಾರ್ಯಕ್ಕೋಸ್ಕರ.
ಧರ್ಮಕ್ಕೆ.
ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನ ಮಾಡಲು ಬಡವನಯ್ಯ. ಏನುಳ್ಳವರು ಶಿವಾಲಯಕ್ಕೆ ಮಾಡ್ತಾರೆ, ಏನಿರೋ ಧರ್ಮ ಕಾರ್ಯ ಮಾಡ್ತಾರೆ, ಏನಿರೋರು ದಾನ ಧರ್ಮ ಮಾಡ್ತಾರೆ, ಏನಿರೋರು ದೇವಸ್ಥಾನ ಕಟ್ಟಿಸ್ತಾರೆ, ಏನಿರೋರು ಅನ್ನದಾನ ಮಾಡ್ತಾರೆ. ಹೇಳಿ ನೋಡೋಣ. ಹಣ ಮನೆ ತುಂಬಿದ್ರೆ ಆ ಕ್ಷಣಕ್ಕೆಲ್ಲ ಆಗಲ್ಲ.
ಧರ್ಮ ಇರಬೇಕು, ಪುಣ್ಯ.
ಎಲ್ಲಿಂದಲಾದ್ರೂ ತಂದು ಬಿಟ್ಟು ಅದನ್ನ ಮನೇಲಿ ಗೋಪ್ಯವಾಗಿ ಇಟ್ಕೋತಾರೆ ವಿನಃ ಕೊಡೋ ಮನಸ್ಸು ಬರಲ್ಲ.
ಹೌದು. ಆ ಪುಣ್ಯ ಮಾಡ್ಕೋಬೇಕು.
ಹಾಗಾದರೆ ಏನನ್ನ ಉಳ್ಳವರು ಮಾಡಬಹುದು ಇಂತಹ ಕಾರ್ಯವನ್ನ, ಇಂತಹ ಭಗವಂತನ ಸೇವೆಯನ್ನ, ಅದು ಬಿಡದೆ ವರ್ಷಂಪ್ರತಿಯಂತೆ. ಈಗಾಗಲೇ ನಾವೊಂದು 6-7 ವರ್ಷದ ಆಯ್ತು, ವರ್ಷದಿಂದಲೂ ಸತತವಾಗಿ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ಎಲ್ಲಿ ಇದು ದಾಸನಪುರ ತಾನೆ, ಕುಣಿಗಲ್ ತಾಲೂಕು, ಈ ತುಮಕೂರು ಜಿಲ್ಲೆ. ಈ ಗ್ರಾಮದಲ್ಲಿ ಯಾವ ಅಶೋಕಣ್ಣನವರ ಮನೆಯಲ್ಲಿ ಆ ಭಗವಂತನ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಏನುಳ್ಳವರು ಮಾಡ್ತಾ ಇದ್ದಾರೆ? ಆ ಮನಸ್ಸುಳ್ಳವರು. ಮನಸ್ಸಿದೆಯಲ್ಲ, ಆ ಮನಸ್ಸನ್ನು ಭಗವಂತ ಕೊಡಬೇಕು. ಅದು ಕೊಟ್ಟಾಗಲೇ ಎಲ್ಲವನ್ನ ತಾನು ಮಾಡೋದಕ್ಕೆ ಸಾಧ್ಯ ವಿನಃ ಆ ಮನಸ್ಸಿಲ್ಲದೆ ಇದ್ದರೆ ಇಲ್ಲಿ ಎದ್ದು ಮೇಲೆ ಕೇಳೋದು ಕಷ್ಟನೀಯ.
ಹೌದು.
ಉಂಡುಂಡು ತೇಕುವನು ಸ್ವರ್ಗವನ್ನು ಬಯಸಿದೊಡೆ ಅದನ್ನೇನು ದಡ್ಡನ ಆಳೋ ನೀನಯ್ಯ ಅಂದರು. 8 ಗೇಡಿನ ದೇಹ, ಕೀಲ್ಗ 68, ರೋಮಗಳು 8 ಕೋಟಿಯಿಂದ ಕೂಡ್ತಕ್ಕಂಥ ಮಲಮೂತ್ರದ ಬಾಣ ದೇಹವನ್ನ ನೆಂಟ ನೀನಿದ್ದೊಂದರಗಳಿಗೆ ಹಗಲಿದೊಳೆವಣ ಎಂಟಿಯಲ್ಲಿ ಮುಚ್ಚುವರಯ್ಯ. ಎಂದಾದರೂ ಒಂದು ದಿನ ಮಣ್ಣಿಗೆ ಹೋಗಬೇಕು, ಈ ದೇಹ ಹೊರಟೋಗುತ್ತೆ. ಅದನ್ನು ನೀನು ಸಾರ್ಥಕ ಮಾಡ್ಕೋ, ಸದ್ವಿನಿಯೋಗ ಮಾಡು. ಯಾವುದಾದ್ರೂ ಧರ್ಮ ಕಾರ್ಯಕ್ಕೆ, ಒಂದು ದೇವತಾ ಕಾರ್ಯಕ್ಕೆ ನಿನ್ನ ಶಕ್ತಿಯನ್ನ, ನಿನ್ನ ಮನಸ್ಸನ್ನ, ನಿನ್ನ ಹಣವನ್ನು ಮೀಸಲಿಡು.
ದಾನ ಮಾಡು. ಹೌದು.
ಆಗ ನೀನು ಹುಟ್ಟೋದಕ್ಕೆ ಸಾರ್ಥಕವಾಗುತ್ತೆ. ಅಂದ ಮೇಲೆ ಅಂತಹ ಮನಸ್ಸನ್ನು ಯಾವ ನಮ್ಮ ಅಶೋಕಣ್ಣನವರು ಕೊಟ್ಟಿದ್ದಾರೆ. ಆದರೆ ಸ್ವಲ್ಪ ಒರಟು ಮಾತಾಡೋದಷ್ಟೇ, ಹೃದಯ ಬಹಳ ಮೃದುವಾಗಿದೆ.
ಮನಸ್ಸು ಚೆನ್ನಾಗಿದೆ.
ಅಂತಹ ಮನಸ್ಸನ್ನು ಭಗವಂತ ಹೀಗೆ ಮುಂದುವರಿಸ್ತಾ ಇರಲಿ, ಅವರಿಗೆ ಆ ಭಗವಂತನ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಕರುಣಿಸಲಿ ಅಂತ ಹೇಳಿ ಅವರಿಗೆ, ಅವರ ಮನೆ ಮಂದಿಗೆ, ಅವರ ಮಕ್ಕಳಾಗ್ತಕ್ಕಂಥ ತಮ್ಮ ಹೆಸರು
ಮಂಜುನಾಥ್.
ಮಂಜುನಾಥು, ಅವರ ಶ್ರೀಮತಿಯವರಾಗ್ತಕ್ಕಂಥ ನೇತ್ರಾರವರು.
ನೇತ್ರ. ಓಹೋ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ನೇತ್ರಾವತಿ ನದಿ.
ಮಂಜುನಾಥ,
ಓ, ಎಲ್ಲ ಒಂದೇ ಅವರೇ.
ನೇತ್ರಾವತಿ ಮಂಜುನಾಥ ಪಕ್ಕದಲ್ಲೇ ತಾನೆ, ನೇತ್ರಾವತಿ ಹರಿಯೋದನ್ನು ಕೂಡ.
ಹೌದೌದು. ಹ್ಮ್.
ಅಂತಹ ಈ ಗೃಹದಲ್ಲಿ ನಾವೆಲ್ಲರೂ ಹಾಡಿ ಹೇಳಿ ಕೇಳಿ ಆ ಶನೇಶ್ವರ ಸ್ವಾಮಿಯ ಚರಿತ್ರೆಯನ್ನು ಬೆಳಗಿನ ಜಾವದವರು ಕೂಡ ಆ ಪರಮಾತ್ಮನ ಸೇವೆಯನ್ನು ಮಾಡೋಣ. ಕಥಾಭಾಗವನ್ನು ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ವಿದ್ಯಾ ಗುರುಗಳಾಗ್ತಕ್ಕಂಥ ದಿವಂಗತ ಕೆ.ಎಸ್. ಮಹಾದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ವಂದನೆಯನ್ನು ಸಮರ್ಪಣೆ ಮಾಡಿ ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತಲೂ ಮುಂಚಿತವಾಗಿ ಆ ಶನೇಶ್ವರ ಸ್ವಾಮಿಯನ್ನು ಸಾರಿ ಕೊಂಡಾಡೋಣ.
ಹೌದಪ್ಪ.
ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ, ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ, ಬಾಳಲ್ಲಿ ಬರುವುದು ಬೆಳಕು, ನಮ್ಮ ಬಾಳಲ್ಲಿ ಬರುವುದು ಬೆಳಕು, ಬಾಳಲ್ಲಿ ಬರುವುದು ಬೆಳಕು, ನಮ್ಮ ಬಾಳಲ್ಲಿ ಬರುವುದು ಬೆಳಕು. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ. ಏನೇ ಕಷ್ಟ ಬರಲಿ, ಏನೇ ದುಃಖ ಇರಲಿ, ಏನೇ ಕಷ್ಟ ಬರಲಿ, ಏನೇ ದುಃಖ ಇರಲಿ, ಒಂದೇ ಒಂದು ಸಾರಿ ಶನಿ ದೇವರ ಪೂಜೆಯ ಮಾಡೋ, ಒಂದೇ ಒಂದು ಸಾರಿ ಶನಿ ದೇವರ ಪೂಜೆಯ ಮಾಡೋ. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಮಾಡೋ. ತಾರೆ ಮರದಲ್ಲಿ ನೆಲೆಸಿ ತಾಪವ ನೀಗುವ ದೇವ, ತಾರೆ ಮರದಲ್ಲಿ ನೆಲೆಸಿ ನಮ್ಮ ತಾಪವ ನೀಗುವ ದೇವ, ಒಂದೇ ಒಂದು ಬಾರಿ ಶನಿ ದೇವರ ಪೂಜೆಯ ಮಾಡೋ, ಒಂದೇ ಒಂದು ಸಾರಿ ಶನಿ ದೇವರ ಪೂಜೆಯ ಮಾಡೋ. ಕೋಟಿ ದೇವರಿಗಿಂತ ಶನಿ ದೇವರ ಪೂಜೆಯ ಹತ್ತು ದೇವರಿಗಿಂತ ನಿತ್ಯ ನಂಬಿ ನಡೆಯೋ, ಹತ್ತು ಹತ್ತು ದೇವರಿಗಿಂತ ನಿತ್ಯ ನಂಬೋ ಅವನ. ಬಾಳಲಿ ಬರುವುದು ಬೆಳಕು, ನಿನ್ನ ಬಾಳಲಿ ಬರುವುದು ಬೆಳಕು, ಬಾಳಲಿ ಬರುವುದು ಬೆಳಕು, ನಿನ್ನ ಬಾಳಲಿ ಬರುವುದು ಬೆಳಕು. ಕೋಟಿ ದೇವರಿಗಿಂತ ದೇವರ ಪೂಜೆಯ ಮಾಡೋ, ಕೋಟಿ ದೇವರಿಗಿಂತ ದೇವರ ಪೂಜೆಯ ಮಾಡೋ.
Good good.
ಈ ಮನುಷ್ಯನ ನಿಜ ಜೀವನದಲ್ಲಿ ಮನುಷ್ಯನಿಗೆ
ಹಾಕ್ಬೇಕಾಯ್ತು. ಅವಾಗ ಹೇಳ್ದೆ, ನಮ್ಮ ಸ್ವಾಮಿಯವರು ಯಾಮಾರ್ಬಿಟ್ರು. ಹಾಕಿ ಹಾಕಿ ಒಂದ್ಸಲಿ.
ಕರ್ಮಾನುಸಾರಗಳು
ಜಾರ್ಕೊಂಡು ಹೋಯ್ತದೆ. ಹ್ಞೂ.
ಇವೆಲ್ಲವೂ ಕೂಡ ಮನುಷ್ಯನಿಗೆ ಎಷ್ಟು ಮುಖ್ಯವೋ ಹಾಗೆಯೇ.